ತಮ್ಮನೇಲಿ ಇವಾಗ ಆಲ್ರೆಡಿ ನೋಡಿದ್ದೀರಾ, ನನಗೆ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ಕಳಿಸ್ತಾ ಇದ್ದಿದ್ದು ಪ್ರಜ್ವಲ್ ದೇವರಾಜ್ ಅವರು ಜೂಜಾಡ್ಸೋದನ್ನು ಒಂದು ಅಪ್ಲಿಕೇಶನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಜನ ಮೆಸೇಜ್ ಆಗ್ತಾ ಇದ್ದಾರಲ್ವ. ಅದನ್ನೆಲ್ಲ ಮಾತಾಡೋಕ್ಕಿಂತ ಮುಂಚೆ ಸ್ವಾಮಿಯವ್ರ ಬಗ್ಗೆ ಮಾತಾಡಬೇಕು ಇವಾಗ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?
ಈಗ ನಾವು ಸತತವಾಗಿ ಎಷ್ಟನೇ ವಿಡಿಯೋನ ಇದು? ನಾಲ್ಕನೇ ವಿಡಿಯೋನಾ? ನಾಲ್ಕು ವಿಡಿಯೋ. ಅದು ಮೊದಲನೇ ವಿಡಿಯೋದಿಂದ ಮಗು ಥರ ಹೇಳ್ಕೊಂಡು ನಿಧಾನಕ್ಕೆ ಶುರು ಮಾಡ್ತಿರೋದು. ಅದು ಮಗು ಥರನೂ ಹೇಳಿದ್ರು ಪ್ರಯೋಜನ ಆಯ್ತಾ ಇಲ್ಲ, ರೂಢಾಗಿ ಹೇಳಿದ್ರು ಪ್ರಯೋಜನ ಆಯ್ತಲ್ಲ. ಬಟ್ ಸ್ಟಿಲ್ ಇನ್ನೊಂದು ಸಲ ಹೇಳ್ಬಿಡೋಣ ಅಂತ. ನಾನು ಯಾಕೆ ಈ ಒಂದು ಪರ್ಟಿಕ್ಯುಲರ್ ವಿಚಾರನ ತುಂಬ ಸೀರಿಯಸ್ಸಾಗಿ ಕನ್ಸಿಡರ್ ಮಾಡ್ತಾ ಇದ್ದೀನಿ ಅಂತಂದರೆ, ಇದು ಆಲ್ರೆಡಿ ಇವಾಗ ಹೈದರಾಬಾದಲ್ಲಿ ಕಾನೂನು ಬಾಹಿರ ಆ್ಯಪ್ಗಳನ್ನು ಮಾಡಿದ್ರಲ್ಲ, ಅವ್ರನ್ನೆಲ್ಲರನ್ನೂ ಕೂಡ ಇ ಡಿ ಸಮನ್ಸ್ ಕೊಟ್ಟು ಸ್ಟೇಷನ್ಗೆ ತಿರುಗಾಡಿಸಿ ಕಷ್ಟಪಡ್ತಾ ಇದ್ದಾರೆ. ಇವತ್ತು ಯೂಟ್ಯೂಬರ್ಸ್ ಎಲ್ಲ ಊರು ಬಿಟ್ಟು ಹೋಗಿರೋಂಥ ಉದಾಹರಣೆ ಅಲ್ಲಿದೆ. ಆ ಥರ ಇಲ್ಲೂ ಕೂಡ ಆಗ್ತಾ ಇದೆ. ಸೊ ಅದಕ್ಕೆ ಸೆಪ್ಟೆಂಬರ್ಗೆ ಧರ್ಮಸ್ಥಳ ನಿಗೂಢ ವ್ಯಕ್ತಿ ಕೇಸ್ನ ವಹಿಸ್ಕೊಂಡಿದ್ದಾರೆ ನೋಡಿ ಮುಖ್ಯಸ್ಥರು Pranab Mohanty I P S ಅವರು. ಅವರು ಈ ಒಂದು ಕಮಿಟಿಯ ಅಧ್ಯಕ್ಷರಾಗಿದ್ದಾರೆ. ಅಂತಂದರೆ ಅವರು ಲೀಡ್ ಮಾಡ್ತಾ ಇದ್ದಾರೆ. ಜೂಜಿನ ಅಪ್ಲಿಕೇಶನ್ಗಳಿದಾವಲ್ಲ, ಅದನ್ನು ಯಾರು ಪ್ರಮೋಟ್ ಮಾಡ್ತಾ ಇದ್ದಾರೆ, ಇದನ್ನು ಹೆಂಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಸಂಪೂರ್ಣವಾದ ರಿಸರ್ಚ್ ನಡೀತಾ ಇದೆ. ಅದರಲ್ಲಿ ನೀವೆಲ್ಲರೂ ಅವ್ರ ಕಣ್ಣಿಗೆ ಬೀಳ್ತಾ ಇರ್ತೀರಾ. ಸೊ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಅವರೇ ನಿಮ್ಮ ಮೇಲೆ ಆ್ಯಕ್ಷನ್ ತಗೋತಾರೆ. ಆದರೆ ನಾನಿವಾಗ ಇಷ್ಟೊಂದು ಒತ್ತಿ ಒತ್ತಿ ಈ ಸ್ವಾಮಿ ಬಗ್ಗೆ ಮಾತಾಡ್ತಾ ಇರೋದು, ಲೇಖಿ ಗೋಸ್ವಾಮಿ ಬಗ್ಗೆ ಮಾತಾಡ್ತಾ ಇರೋದು ಏನಕ್ಕೆ ಅಂತಂದರೆ, ಆ ಮನುಷ್ಯ ಯಾಕೋ ನಿಲ್ಸಂಗೆ ಕಾಣಿಸ್ತಾ ಇಲ್ಲ. ಪ್ರತಿ ದಿನಾನೂ ಕೂಡ ಒಂದು ಎಕ್ಸ್ ಬಿ ಇ ಟಿ ಅನ್ನೋ ಒಂದು ಅಪ್ಲಿಕೇಶನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದು ಎಷ್ಟರವರೆಗೂ ಹೋಗುತ್ತೆ ಅಂತ ಗೊತ್ತಿಲ್ಲ. ನಿಮಗೆ ಅದರ ಸೀರಿಯಸ್ನೆಸ್ ಅರ್ಥ ಆಗ್ತಿದೆಯೋ ಇಲ್ವೋ ನನಗಂತೂ ಗೊತ್ತಾಗ್ತಿಲ್ಲ. ಸೊ ಇಲ್ಲೊಂದು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಇಲ್ಲಿ ಸುರೇಶ್ ರೈನಾ ಅವರು ಹದಿಮೂರನೇ ತಾರೀಕು ಇ ಡಿ ಸಮನ್ಸ್ ಆಗಿ ಅವರು ಇನ್ವೆಸ್ಟಿಗೇಷನ್ಗೆ ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಆಯಿತು ಅಂತಂದರೆ ಇದನ್ನು ಡೈರೆಕ್ಟಾಗಿ ಪ್ರಮೋಟ್ ಮಾಡಿರ್ತಕ್ಕಂಥ ಎಲ್ಲರ ಮೇಲೂ ಸ್ಟ್ರಿಕ್ಟ್ ಲೀಗಲ್ ಆ್ಯಕ್ಷನ್ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಇದು ಲೀಗಲ್ ಅಲ್ಲ, ಇದು ಕಾನೂನು ಬಾಹಿರ. ಹಂಗಾಗಿ ನಿಮ್ಮ ಮೇಲೆ ಆ್ಯಕ್ಷನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ನಿಮ್ಗೆ ಇದೊಂದು ಪ್ರ ಫ್ರಂಟ್ ಪೇಜ್ ಹೇಳ್ಬಿಡ್ತೀನಿ. Illegal betting app case, Suresh Raina appears before Enforcement Directorate on August thirteenth. So ಎಲ್ಲ ಕೂಡ ಪ್ರಾಬ್ಲಮ್ ಆಗಿದೆ. ಯಾಕೆ ಅಂತಂದರೆ ಇಲ್ಲಿ ಹೂಡಿಕೆ ಮಾಡೋಂಥ ಹಣ ಅಂದರೆ ನಾವೇನು ಬೆಟ್ಟಿಂಗ್ಗೆ ಅಂತನ್ಬಿಟ್ಟು ಜೂಜ್ಗೆ ಅಂದ್ಬಿಟ್ಟು ದುಡ್ಡು ಹಾಕ್ತೀವಲ್ಲ, ಅವೆಲ್ಲವೂ ಕೂಡ ವಿದೇಶಕ್ಕೆ ರವಾನೆ ಆಗ್ತಾ ಇದೆ. ಇದೊಂದು ದೊಡ್ಡ case. P M L A ಅಂತನ್ಬಿಟ್ಟು ಒಂದು ಆ್ಯಕ್ಟ್ ಇದೆ, ಮನಿ ಲಾಂಡ್ರಿಂಗ್ ಆ್ಯಕ್ಟ್, ಅದರಲ್ಲಿ ಬರುತ್ತೆ ಇದು, ಫೆಮಾದಲ್ಲಿ ಬರುತ್ತೆ. ನಿಮ್ಗೆ ಅದ್ರ ಸೀರಿಯಸ್ನೆಸ್ ಅರ್ಥ ಆಗ್ತಾ ಇಲ್ಲ. ನಾವು ಹೇಳ್ತು ಅಂತಂದರೆ ಜೈಲಿಗೆ ಹೊಟ್ಟೋಗ್ಬಿಡ್ತೀರಾ. ಸ್ವಾಮಿಯವರೇ ನೋಡಿ, ಇದು ನಿಮಗೆ ಒಂದು ಲಾಸ್ಟ್ ಅಂತ ತಿಳ್ಕೊಳ್ಳಿ. ಲಾ ಅಂದರೆ ವಾರ್ನಿಂಗ್ ಅಂತ ಏನಲ್ಲ, ನಂದೊಂದು ಸಜೆಷನ್ ಅಂತ ತಿಳ್ಕೊಳ್ಳಿ ಈಗಲೂ ಕೂಡ. ಯಾಕೆಂತಂದರೆ ಎಲ್ಲ ರೆಡಿ ಆಗಿದೆ. ಸೊ ಇನ್ನು ಇದ್ರ ಮೇಲೆ ನಾನೇನು ಮಾಡೋಕ್ಕಾಗಲ್ಲ. ಪ್ರತಿಯೊಂದು ನೀವೇನು ಅಪ್ಲಿಕೇಶನ್ನ ಮಾಡಿದಿರೋ ಅವೆಲ್ಲವೂ ಕೂಡ ನಮ್ಮ ಹತ್ರ ನೋಡಿ, ಎಲ್ಲ ರೆಡಿ ಆಗ್ತಾ ಇದೆ. ಸೊ ನೋಡೋಣ, ಇವತ್ತು ಈ ವಿಡಿಯೋ ನೀವು ನೋಡ್ತಾ ಇರಬೇಕಾದ್ರೆ ಭಾನುವಾರ, ನೀವೇನಾದರೂ ರಿಯಲೈಸ್ ಆಗಿ ಬೇಡಪ್ಪ ನನಗೆ ಲೀಗಲ್ ಸಂಕಷ್ಟಗಳು ಮುಂದಕ್ಕೆ ಬರೋದು ಬೇಡ ಅಂತ ಏನಾದರೂ ಅನ್ಕಂತು ಅಂತಂದರೆ ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ. ಇಲ್ಲ ಅದ್ರ ಮೇಲೂ ನಾನು ರಿಸ್ಕ್ ತಗೊಂತೀನಿ ಅಂತಂದರೆ ಖಂಡಿತವಾಗ್ಲೂ ನೀವು ರಿಸ್ಕ್ ತಗೊಳ್ಳಿ, ನಾವು ಲೀಗಲ್ ಆ್ಯಕ್ಷನ್ ತಗೊಂತೀವಿ. Take care, bye bye. ಇಷ್ಟು ಹೇಳ್ತಾ ಈಗ ನಾವು prajwal devraj sir ಅವ್ರದ್ದು ವಿಚಾರಕ್ಕೆ ಬರೋಣ. ಸುಮಾರು ಜನ ನನ್ನನ್ನು ಕೇಳ್ತಾ ಇದ್ದಿದ್ದು, ಯಾಕೆ ಗುರು ನೀನು ದೊಡ್ಡ ದೊಡ್ಡ ಹೀರೋಗಳು ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ಮಾತಾಡಲ್ಲ, ಸಣ್ಣ ಸಣ್ಣವ್ರನ್ನ ಮಾತ್ರ ಇಟ್ಕೊಂಡಿದ್ದೀರಾ ಅಂತ. ಯಾಕೆ ಇದಾಗ್ತಾ ಇದೆ ಅಂತಂದರೆ, ದೊಡ್ಡ ದೊಡ್ಡ ಹೀರೋಗಳು ಮಾಡ್ತಾ ಇರೋದು ಕಾನೂನಿಗೆ ಒಳಪಟ್ಟಿರ್ತಕ್ಕಂಥ ಅಪ್ಲಿಕೇಶನ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಅದು ಸರಿನಾ ಅಂತ ನೀವು ಕೇಳಿದ್ರೆ ನೂರಕ್ಕೆ ನೂರು ಭಾಗ ಅದು ಸರಿಯಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅದು ತಪ್ಪು. ಅವರವರ ವಿವೇಚನೆಗೆ ಬಿಟ್ಟಿದ್ದು ಆಗಿರುತ್ತೆ. ಯಾಕೇಳಿ ಕಾನೂನಲ್ಲಿ ಬದ್ಧವಾಗಿದೆ. ಈಗ ಅವ್ರ ವಿರುದ್ಧ ನಾವೇನಾದರೂ ಮಾತಾಡೋಕ್ಕೆ ಹೋಗ್ತು ಅಂತಂದರೆ ರೈಟ್ ಟು ಟ್ರೇಡ್ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಅಧಿಕಾರ ಇದೆ, ಅದರ ಮುಖಾಂತರ ನಮ್ಮ ಮೇಲೆ ಡಿಫಾಮೇಷನ್ ಕೇಸ್ ಹಾಕ್ಬೋದು. ಯಾವ ಥರ ಅಂತಂದರೆ, ಸ್ಟೇಷನ್ಗೆ ಹೋಗ್ಬಿಟ್ಟು ಹೆಂಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತಂದರೆ, ನೋಡಿ ಸ್ವಾಮಿ, ಲೀಗಲ್ ಆಗಿರೋ ಒಂದು ಒಂದು ಅಪ್ಲಿಕೇಶನ್ನ ನಾವು ಇದರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಇದು ಲೈಸೆನ್ಸ್ ತಗೊಂಡಿದೆ, ಇದು ಪರ್ಮಿಷನ್ ತಗೊಂಡಿದೆ, ಇದಕ್ಕೆ ಅಂತ ನಾನು ಒಂದು ಕಂಪ್ನಿ ಕಟ್ಟಿದ್ದೀನಿ, ನಾನು ಇಷ್ಟು ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ದೀನಿ, ನನ್ನ ಬಿಸ್ನೆಸ್ಸನ್ನು ಈ ಥರ ಒಬ್ಬ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿ ಅದನ್ನು ಹಾಳು ಮಾಡ್ತಾ ಇದ್ದಾನೆ, ಜೊತೆಗೆ ನಮ್ಮ ವರ್ಚಸ್ಸನ್ನು ಕಡಿಮೆ ಮಾಡ್ತಾ ಇದ್ದಾನೆ ಅಂತಂದ್ಬಿಟ್ಟು ಕಂಪ್ನಿಯವರು ಕೇಸ್ ಹಾಕ್ಬೋದು. ಎರಡನೇದು, ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು, ಯೂಟ್ಯೂಬರ್ಸು ಇವರೆಲ್ಲರೂ ಕೊಟ್ಟಿದ್ದಾರಲ್ಲ ಆ್ಯಡ್ಸು, ಇನ್ ಕೇಸ್ ಅವ್ರ ಹೆಸರನ್ನೂ ಕೂಡ ನಾವು ಹೇಳ್ತು ಅಂತಂದರೆ ವಾಪಸ್ ಅವರು ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಹೇಗೆ ಅಂತಂದರೆ ಸೇಮ್ ಅದೇ ರೀತಿ ಸ್ಟೇಷನ್ಗೆ ಹೋಗ್ತಾರೆ, ಇಲ್ಲ ಕೋರ್ಟ್ಗೆ ಹೋಗ್ಬಿಟ್ಟು ಕೇಸನ್ನು ಫೈಲ್ ಮಾಡ್ತಾರೆ. ನೋಡಿ ಸ್ವಾಮಿ, ಕಾನೂನಲ್ಲಿ ಆದ್ಯತೆ ಇರತಕ್ಕಂಥ ಒಂದು ಒಂದು ಕಂಪ್ನಿ ನನ್ನ ಹತ್ರ ಪ್ರಮೋಷನ್ಗೆ ಅಂತ ಬಂತು. ಅವ್ರು ನಾನು ಅಪ್ರೋಚ್ ಮಾಡಿದಾಗ ನನ್ನ ಲೀಗಲ್ ಟೀಮನ್ನು ಕೇಳಿದೆ, ಇದು ಕಾನೂನಿಗೆ ಒಳಪಡುತ್ತಾ ಅಥವಾ ಕಾನೂನು ಬಾಹಿರ ಆಗುತ್ತಾ ಅಂತ. ಆವಾಗ ಅವ್ರು ಹೇಳಿದ್ರು ನನಗೆ, ಇಲ್ಲ ಇದು ಕಾನೂನಲ್ಲಿ ಅಲೋ ಇದೆ, ನೀವು ಮಾಡ್ಬೋದು, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಇದನ್ನು ಮಾಡಿದ್ದೀನಿ. ಆದರೆ ಇವತ್ತು ಈ ಮನುಷ್ಯ ಬಂದ್ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ಹೆಸರನ್ನ ತೆಗೆದು ನಾನು ಕಾನೂನು ಬಾಹಿರವಾದ ಅಪ್ಲಿಕೇಶನ್ಗಳನ್ನ ಮಾಡಿದೆ ಅಂತ ಹೇಳಿ ನನ್ನ ತೇಜೋವಧೆನ ಮಾಡ್ತಾ ಇದ್ದಾನೆ ಅಂಥೇಳಿ ನನ್ನ ಮೇಲೆ ಕೇಸ್ ಹಾಕ್ಬೋದು. ಈ ಕಾನೂನು ಬಾಹಿರಕ್ಕೂ ಕಾನೂನಿಗೆ ಒಳಪಟ್ಟಿರ್ತಕ್ಕಂಥ ಅಪ್ಲಿಕೇಶನ್ಗಳು ಎರಡೂ ಆಡಿಸೋದು ಜೂಜೇನೆ. ಆದರೆ ಇವು ಗೌರ್ನಮೆಂಟ್ ಗೈಡೆನ್ಸಲ್ಲಿ ಮತ್ತು ಆ ಇದರಲ್ಲಿರುತ್ತೆ. ಬಟ್ ಬ್ಯಾನ್ ಆಗುತ್ತೆ, ಅದು ಬ್ಯಾನ್ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅಲ್ಲಿವರೆಗೂ ಟೈಮ್ ಬೇಕು. ಯಾಕೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಈ ಒಂದು ಎಲ್ಲ ಥರದ ಬೆಟ್ಟಿಂಗ್ದು ರಿಲೇಟೆಡ್ಸ್ ಏನೇನಿತ್ತು ಅವೆಲ್ಲವೂ ಕೂಡ ಬ್ಯಾನ್ ಆಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೈಕೋರ್ಟಿಂದ ಸ್ಟೇ ತಗೊಬಂದರು. ಅದಾದ ಮೇಲೆ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕ್ಕೊಂಡು ಹೋಗಿದೆ. ಬಟ್ ಆದರೆ ಅದು ಇನ್ನೂ ನಡೀತಾ ಇದೆ. ಅದನ್ನು ನೀವು ಬ್ಯಾನ್ ಮಾಡಿಸ್ಬೇಕು ಅಂತಂದರೆ ಏಕಾಏಕಿ ಸುಮ್ಮನೆ ಮನೇಲಿ ಕೂತ್ಕೊಂಡು ಬ್ಯಾನ್ ಮಾಡಿಸಿ ಹೋಗು ಅಂತ ಹೇಳಿದಷ್ಟು ಸುಲಭ ಅಲ್ಲ. ಈ ಈ ಅಪ್ಲಿಕೇಶನ್ಗಳೆಲ್ಲ ಏನಿದಾರೋ ಇವ್ರಿಗೆ ಆನ್ಲೈನ್ ಗೇಮಿಂಗ್ ಫೆಡರೇಷನ್ ಅಂತ ಒಂದಿರುತ್ತೆ, ಅದರಲ್ಲಿ ಒಂದು ಲೀಗಲ್ ಸಿಸ್ಟಮ್ ದೊಡ್ಡದಾಗಿರುತ್ತೆ. ಅದೇ ರೀತಿ ಸರ್ಕಾರನೂ ಕೂಡ ಇದ್ರ ವಿರುದ್ಧ ಹೋರಾಡಬೇಕು ಅಂತಂದರೆ ಟೈಮ್ ತಗೊಳುತ್ತೆ. ಬಟ್ ಇಷ್ಟು ಟೈಮ್ ಬೇಕಾಗಿರಲಿಲ್ಲ ಅಂತ ನನಗೂ ಅನಿಸುತ್ತೆ, ನಿಮಗೂ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಆ ಲೀಗಲ್ ಫ್ರೇಮಲ್ಲಿ ಆ ಟೈಮ್ ತಗೊಳ್ಳೋಂಥದ್ದು ಹಾಗೆ ಆಗುತ್ತೆ. ಇದನ್ನು ಏನಾದರೂ ನಾವು ಬ್ಯಾನ್ ಮಾಡಿಸ್ಬೇಕು. ಈಗ ಏನು ಎಕ್ಸಾಂಪಲ್ ಹೇಳೋದಾದರೆ, ಈಗ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಬ್ಯಾನ್ ಆಗಿದೆ, ಯಾಕೆ ನಮ್ಮ ರಾಜ್ಯದಲ್ಲಿ ಆಗಲ್ಲ ಅಂತಂದರೆ, ಕೋರ್ಟ್ಗೆ ಈ ಥರ ಬ್ಯಾನ್ ಮಾಡಿಸ್ಬೇಕು, ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳಬೇಕು ಅಂತಂದರೆ ಸಾಕ್ಷಿ ಬೇಕು. ಆ ಸಾಕ್ಷಿನ ಹೆಂಗೆ ಹುಡ್ಕೋದು ಅಂತಂದರೆ, ಒಂದು ಸಮಿತಿನ ರಚನೆ ಮಾಡಿ ಸರ್ಕಾರ ಈ ರಾಜ್ಯದಲ್ಲಿ ಈ ಒಂದು ಅಪ್ಲಿಕೇಶನ್ಗಳಿಂದ ಯಾರ್ಯಾರೆಲ್ಲ ತುತ್ತಾಗಿ ಹಾಕ್ತಾ ಇದ್ದಾರೆ, ಅವ್ರಿಗೆ ಯಾರ್ಯಾರಿಗೆ ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿದು ಆ ವರದಿನ ತಗೊಂಡೋಗಿ ಕೋರ್ಟಿಗೆ ಸಲ್ಲಿಸಬೇಕು. ಅಲ್ಲಿ ನೆಕ್ಸ್ಟು ಆ ವರದಿ ಇಟ್ಕೊಂಡು ಅಪ್ಲಿಕೇಶನ್ದೆಲ್ಲರದ್ದು ಸೇರಿ ಒಬ್ಬ ಒಂದು ಲೀಗಲ್ ಟೀಮ್ ಇರುತ್ತಲ್ಲ, ಅವರು ಇವರು ಇಬ್ಬರು ವಾದ ಆಡ್ತಾರೆ, ಅದರ ಮೇಲೆ ಕೇಸ್ ಬರೋದು. ಅದೇ ರೀತಿಯೇ ಹಾಕಿ ಆಲ್ಮೋಸ್ಟ್ ಇವಾಗ ತಮಿಳ್ನಾಡು, ತೆಲಂಗಾಣ, ಹೈದ್ರಾಬಾದು ಇಲ್ಲೆಲ್ಲ ಕೂಡ ಬ್ಯಾನ್ ಆಗಿದೆ. ಅದೇ ರೀತಿ ನಮ್ಮಲ್ಲೂ ಬ್ಯಾನ್ ಆಗುತ್ತೆ. ಸೆಪ್ಟೆಂಬರ್ ಒಳಗಡೆ ಸರ್ಕಾರಕ್ಕೆ ಇದನ್ನು ಸಲ್ಲಿಸ್ತಾರೆ. ಅದಾದಮೇಲೆ ಇದನ್ನು ಬ್ಯಾನ್ ಮಾಡೋಂಥ ಸಾಧ್ಯತೆ ಖಂಡಿತ ಇದೆ. ಆದರೆ ಈಗ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂತಂದರೆ, ಇಷ್ಟೂ ದಿನ ನೀವು ಯಾರ್ಯಾರು ಪ್ರಮೋಟ್ ಮಾಡಿದಿರೋ ಎಷ್ಟೋ ಜನಕ್ಕೆ ಯಾವುದು ಕಾನೂನು ಬಾಹಿರ, ಯಾವುದು ಕಾನೂನಿಗೆ ಸೀಮಿತವಾದದ್ದಲ್ಲ ಅಂತ ನಿಮ್ಗೆ ಹೆಂಗೆ ಗೊತ್ತು? ನಮಗೆ ಲೀಗಲ್ ಫ್ರೇಮಲ್ಲಿರೋರ್ಗೇ ಅದನ್ನು ಹುಡುಕಷ್ಟರಲ್ಲೇ ಅರ್ಧ ತಲೆನೋ ಹೊರಟೋಗುತ್ತೆ. ಆ ಸರ್ಟಿಫಿಕೇಷನ್ ಇದೆಯಾ, ಇದಿದೆಯಾ, ಅದಿದೆಯಾ ಅಂತ. ಅಂಥದ್ರ ಮಧ್ಯದಲ್ಲಿ ನೀವೆಷ್ಟೇ ಕ್ಲೆವರಾಗಿ ಯಾವುದೇ ಕಾನೂನಿಗೆ ಬದ್ಧವಾಗಿರ್ತಕ್ಕಂಥ ಅಪ್ಲಿಕೇಶನ್ಗಳನ್ನ ಹತ್ತು ಮಾಡಿದರೂ ಅದರಲ್ಲಿ ಒಂದಾದ್ರೂ ನೀವು ಕಾನೂನು ಬಾಹಿರವಾದಂಥ ಅಪ್ಲಿಕೇಶನ್ನ ಮಾಡಿರ್ತೀರ. ಅದನ್ನು ಒಂದು ಸಲ ನಿಮ್ಮ ಹಿಸ್ಟ್ರಿ ಚೆಕ್ ಮಾಡಿ ನೋಡಿ, ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ದಿನ ಲೆಕ್ಕ ಹಾಕ್ಕೊಳ್ಳಿ, ಜೈಲಿಗೆ ಹೋಗೋ ಟೈಮು ಆದಷ್ಟು ಬೇಗ ನಿಮಗೆ ಬಂದೇ ಬರುತ್ತೆ. ಈಗ ಪ್ರಜ್ವಲ್ ದೇವರಾಜ್ ಅವ್ರ ವಿಷಯನ ಮಾತಾಡೋಕ್ಕೆ ಯಾಕೆ ನಾನು ಇಷ್ಟು ಎಕ್ಸ್ಪ್ಲೈನ್ ಕೊಟ್ಟೆ ಅಂತಂದರೆ, ಇವನ್ ಅವರು ಇವತ್ತು ಕಾನೂನಿಗೆ ಬದ್ಧವಾಗಿರ್ತಕ್ಕಂಥ ಒಂದು ಅಪ್ಲಿಕೇಶನ್ನ ಪ್ರಮೋಟ್ ಮಾಡಿರ್ಬೋದು. ಆದರೆ ಮನುಷ್ಯನಿಗೆ ಏನಾಗುತ್ತೆ, ದುಡ್ಡು ಸೇರ್ತಾ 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 ಆಸೆ ಜಾಸ್ತಿ ಆಗುತ್ತೆ. ಆ ಆಸೆ ಮುಖಾಂತರ ನೀವು ನಾಳೆ ದಿನ ಬೇರೆ ಅಪ್ಲಿಕೇಶನನ್ನು ಕಾನೂನು ಬಾಹಿರವಾದಂಥ ಇದನ್ನು ಕೂಡ ಮಾಡೋ ಚಾನ್ಸಸ್ ಇರುತ್ತೆ. ಪರ್ಟಿಕ್ಯುಲರ್ಲಿ ಯಾಕೆ ನಿಮ್ಮನ್ನೇ ಇದು ಮಾಡ್ಕೊತಾ ಇದ್ದೀನಿ ಅಂತಂದರೆ ನನಗೇನೂ ಇಲ್ಲ, ಬಟ್ ಎಷ್ಟೋ ಜನ ನಿಮ್ಮ ವೀಡಿಯೋಸ್ಗಳನ್ನ ಒಂದು ಲೈಕ್ ಪಿ ಪಿ ಒಂದು ಅಪ್ಲಿಕೇಶನ್ ಓಕೆನಾ, ಅದನ್ನು ನೀವು ಪ್ರಮೋಟ್ ಮಾಡ್ತಾ ಇದ್ದೀರಾ ರೀಸೆಂಟ್ ಡೇಸಲ್ಲಿ, ಅದರದ್ದನ್ನು ನನಗೆ ಕಳಿಸಿದ್ದಾರೆ. ಫೈನ್ ಡೇ ನಮ್ಮ ಮನೆಯವ್ರನ್ನ ನಾವೆಲ್ಲರೂ ಹೋಗಿ ಜೂಜಾಡು ಅಂತ ಹೇಳಲ್ಲ, ಒಳ್ಳೆ ಸೆಟ್ಲಾಗು, ಕೆಲ್ಸಕ್ಕೆ ಸೇರ್ಕೋ ಹಿಂಗಂತ ಹೇಳಬೇಕಾದ್ರೆ ನೀವು ಅದು ಹೆಂಗೆ ಜನಕ್ಕೆ ಹೇಳ್ಬಿಡ್ತೀರಾ ನೀನು ಹೋಗಿ ಜೂಜಾಡು ಅಂತ? ಇದನ್ನು ಒಂದು ಸಲ ಮನೇಲಿ ನೀವು ಕೂತು ಡಿಸ್ಕಸ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಇದನ್ನು ಮಾಡಬೇಕೋ ಬೇಡವೋ ಅಂತ. ಮೂರು ವರ್ಷಗಳ ಹಿಂದೆ ಕುರಿ ಪ್ರತಾಪ್ ಇದ್ದಾರೆ ಗೊತ್ತಾ, ಕಾಮಿಡಿಯನ್ನು ಕನ್ನಡದಲ್ಲಿ, ಅವರು ಕೂಡ ಇದೇ ರೀತಿ ಗೊತ್ತಾಗದೆ ಒಂದು ಮಮ್ಮಿ ಸರ್ಕಲ್, ಹೆಸರು ಹೇಳ್ತಾ ಇಲ್ಲ ನಾನು, ಒಂದು ಸರ್ಕಲ್ ಅನ್ನೋ ಒಂದು ಜೂಜಿಗೆ ರಿಲೇಟೆಡ್ ಇರ್ತಂಥ ಒಂದು ಅಪ್ಲಿಕೇಶನ್ನ ಅವರು ಪ್ರಮೋಟ್ ಮಾಡಿಬಿಟ್ಟಿರ್ತಾರೆ. ಆದರೆ ತಕ್ಷಣ ಅವ್ರ ಅಭಿಮಾನಿ ಒಬ್ಬರು ಕಾಲ್ ಮಾಡಿದಾಗ ಏನು ಹೇಳ್ತಾರೆ ಗೊತ್ತಾ, ನೋಡ್ಕೊಂಬನ್ನಿ.
ಕುರಿ ಪ್ರತಾಪರ?
ಹಾಂ, ಹೇಳಿ ಸರ್.
ಹಾಂ, ನಮಸ್ತೆ, ಪ್ರದೀಪ್ ಅಂತ ಕೋಲಾರಿಂದ.
ಹಾ ಸರ್ ನಮಸ್ಕಾರ ನಮಸ್ಕಾರ ಹೇಳಿ sir.
ನಿಮ್ಮ ಕಾಮಿಡಿ ಅಂತೂ ತುಂಬ ಇಷ್ಟಪಡ್ತೀವಿ ನಾವು.
Thank you thank you sir thank you.
ನಿಮ್ಮನ್ನ ನೋಡ್ಬೇಕಂತಾನೆ ನಾವು ಈ ಮಜಾ ಟಾಕೀಸು, ಇದ್ಯಾವ್ದು ಇತ್ತು ಗಿಚ್ಚಿ ಗಿಲಿ ಗಿಲಿ,
ಗಿಚ್ಚಿ ಗಿಲಿಗಿಲಿ ನಾನು ಮಾಡ್ತಿಲ್ಲ ಸರ್.
ಹಾಂ ಇನ್ನೊಂದು ಯಾವ್ದೋ ಬಂತಲ್ಲ, ಇದ್ಯಾವ್ದು ಅದು ರಾಜರ ಥರ ಕುತ್ಕೊಂಡು ನಗೀತಿರಲ್ಲ,
ಇದು ಇದು ಅದು ಕಾಮಿಡಿ ಗ್ಯಾಂಗ್.
ಹಾಂ ಕಾಮಿಡಿ ಗ್ಯಾಂಗು ತುಂಬ ಇಷ್ಟ ಆಗುತ್ತೆ ನಿಮ್ಮ comedy.
Thank you thank you sir
ಅದೇ ರೀತಿ ನಿಮಗೆ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಕರ್ನಾಟಕದಲ್ಲಿ.
thank you thank you sir thank you.
ಹೌದು ಸರ್. ಹಿಂಗಿರೋವಾಗ ನಿಮ್ಮ ನಡೆ ಹೇಗಿರ್ಬೇಕಂದ್ರೆ ಜನಗಳಿಗೆ ಒಂದು ಒಳ್ಳೆ ಸಂದೇಶ ಅನ್ನೋದು ಇರ್ಬೇಕಲ್ವ ಸರ್?
ಹೌದು ಹೌದು ಸರ್.
ಹಾಂ, ಇತ್ತೀಚೆಗೆ ನೋಡ್ತಾ ಇದ್ದೀರಿ ಫೇಸ್ಬುಕ್ಕಲ್ಲಿ ಯಾವುದೋ ಜಂಗ್ಲಿ ರಮ್ಮಿ ಅಂತೆ.
ಓ ಇಲ್ಲ ಸರ್, ಅದು ನನಗೆ ಈಗಾಗಲೇ ಮೂರನೇ ಫೋನ್ ಬರ್ತಾ ಇರೋದು.
ಹ್ಞೂ
ನನಗೆ ಏನಾಗಿದೆ ಅದು ಇದು ನಿಜವಾಗ್ಲೂ ನನಗೆ ಅದು ಏನಾದ್ರು ನಾನು ಅವ್ರು ಅವ್ರಿಗೂ ಹೇಳಿದ್ದೀನಿ ಪಾಪ, ಅದು ನನಗೂ ನಿಜವಾಗ್ಲೂ ಅದು ಅದು ಜೂಜು ಕೆಟ್ಟದು ಅಂತ ಗೊತ್ತಿಲ್ಲದೆ ಒಂದ್ ನಾಲ್ಕು ಜನ ಕೇಳದೆ ಮಾಡ್ಬೋದು ಅಂದ್ರು ಮಾಡ್ಬಿಟ್ಟೆ. ಬಟ್ ಅದು ತಪ್ಪು ಅಂತ ಯಾಕಂದ್ರೆ ಫೋನ್ ಮಾಡಿ ಹೇಳಿದ್ಮೇಲೆ ಹಿಂಗ್ ಯಾರು ಹೇಳಿದ್ರಲ್ವ ಸರ್ ಗೊತ್ತಾಗೋದು.
ಹ್ಞೂ
ನಾನು ಕೇಳಿದಾಗ ಯಾರೋ ಮಾಡ್ಬೋದು ಸರ್ ಅಂದ್ಬಿಟ್ರು.
ಏನು ಸರ್ ಅಲ್ಲ ಆ ಸರ್, ಜೂಜು ನಿಷೇಧ ಆಗಿ ನಮ್ಮ ಮಹಾಭಾರತದಲ್ಲೇ ಅದಿದೆ ಅಲ್ವಾ?
ಹಾ ಅದೇ ಸರ್, ಇವಾಗ ಏನಾಗಿದೆ ಅದು ಈಗ ಅದು ನನಗೆ ಈಗ ಸರಿ ತಪ್ಪು ಅಂತ ಗೊತ್ತು, ತಪ್ಪಾಗಿದೆ ಅಂತ ಗೊತ್ತಾಗಿದೆ. ಈಗ ಅದಕ್ಕೆ ಅದು ಏನ್ ಡಿಲೀಟ್ ಏನ್ ಮಾಡಿಸ್ಬೋದು ಅಂತ ನಾನು.
ಡಿಲೀಟ್ ಇಲ್ಲ ಸರ್. ಅಟ್ಲೀಸ್ಟ್ ಇವಾಗ ನೀವು ಇವತ್ತು ಏನು ಜೂಜಾಡಿ ಅದು ಹೆಂಗಾಕಿದ್ದಾರೆ, ಕುರಿ ಪ್ರತಾಪ್ ಅವ್ರು ಹೇಳ್ದಂಗೆ ನೀವು ಆಡಿ ಹಣ ಗೆಲ್ಲಿ ಅಂತಿದೆ ಸರ್.
ಅದೇ ಸರ್, ನನಗೆ ನಿಜವಾಗ್ಲೂ ನನಗೆ ಎರಡು ನನಗೆ
ನಿಮ್ಗಿರೋಂಥ ಹೆಸರು, ನಿಮ್ಗಿರೋಂಥ ಹಾಸ್ಯ ಪ್ರಜ್ಞೆ ನಿಜವಾಗ್ಲೂ ಹೆಮ್ಮೆ ಪಡ್ತೀವಿ ನಾವು ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿನಲ್ಲಿ ಇಂಥ.
thank you ಅಲ್ಲ Thank you. ನನಗೆ ನನಗೆ ಈ ತರ ಫೋನ್ ಆಕ್ಚುಲಿ ನನ್ನ ಲೈಫಲ್ಲಿ ಇದೆ ಫಸ್ಟ್ ಬರ್ತಾ ಇರೋದು. ನನ್ನ ಲೈಫ್ ನನ್ನ ಲೈಫಲ್ಲಿ
ತುಂಬಾ ನಿಮ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ನಿಮ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೀವು ಇವತ್ತು ಏನು ಒಂದು ಆ್ಯಡ್ ಕೊಟ್ಟಿದ್ದೀರೋ ಅದನ್ನ ದಯವಿಟ್ಟು ನೀವೇ ಒಂದು ಆ್ಯಡ್ ಮಾಡಿ, ಇಲ್ಲ ನೀವೇ ಒಂದು ಫೇಸ್ಬುಕ್ ಲೈವ್ ಬಂದು ಈ ರೀತಿ ಆಡ್ಬಿಟ್ರೆ ನಮಗೆ ಗೊತ್ತಿಲ್ದಿರ ಈ ರೀತಿ ಆ್ಯಡ್ ಕೊಟ್ಬಿಟ್ಟಿದ್ದೀರಿ, ಇದನ್ನ ಆಡ್ಬಿಡಿ ಅಂತ ನೀವೇ ಜನಕ್ಕೆ ಹೇಳ್ಬಿಟ್ರೆ ತುಂಬಾ ಒಳ್ಳೇದಲ್ವಾ?
ಅಲ್ಲಲ್ಲ ಖಂಡಿತ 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 ನನಗೆ ಹ್ಮ್ ಹೌದು. ಹಾ ಅದಕ್ಕೆ ಅದು ನಾನು ಅದನ್ನು ಹೇಳಿದೆ. ಹಾಗಾಗಿ ಇದಕ್ಕೆ ಅವ್ರು ಯಾರು ನನ್ಗೆ ಏಜೆನ್ಸಿ ಮಾಡಿಸಿದ್ರು ಅವ್ರಿಗೆ ನಾನು ಕಾಂಟ್ಯಾಕ್ಟ್ ಮಾಡ್ತಿದ್ದೀನಿ ನೋಡಿ, ದಯವಿಟ್ಟು ಈ ತರ ಕೆಟ್ಟದ್ ಬರ್ತಾ ಇದೆ, ಬೇಕಾದ್ರೆ ಅದೇನ್ ದುಡ್ಡು ಬೇಕು ನೀವು ವಾಪಸ್ ತಗೊಬಿಡಿ, ನನಗೆ ಬೇಡ ಬೇಡ ಈ ತರ ದುಡ್ಡುಗಳು.
ಹ್ಮ್ ಓಕೆ.
ನಾನು ಈ ತರ ಇಷ್ಟು ಕೆಟ್ಟದಾಗ ಆಗುತ್ತೆ, ಇಷ್ಟು ನೆಗೆಟಿವ್ ಆಗುತ್ತೆ ಅನ್ನೋದಾದ್ರೆ ನಮ್ಗೆ ಇದು ಬೇಕೇ ಆಗಿಲ್ಲ.
ಹ್ಮ್
ನಾವು ಆಗ ಆ ದುಡ್ಡನ್ನ ಎರಡೆರಡು ದಿನದಲ್ಲಿ ಶೂಟಿಂಗ್ ಹೋದ್ರೆ ಸಂಪಾದನೆ ಮಾಡ್ಕೋಬೋದು.
ಸರ್, ನೀವು ಅದು ಆ್ಯಡ್ ಕೊಟ್ಟಿದ್ದೀರಲ್ಲ ಆ್ಯಡ್ ಕೊಟ್ಟಿದ್ದೀರಲ್ಲ ಅಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ರೆ ನಮಗೆ ಅಸಹ್ಯ ಅನಿಸ್ತಿದೆ.
ನಾನು ಇಪ್ಪ ಇಪ್ಪತ್ತು ವರ್ಷದಲ್ಲಿ ಹಾ ಹಾ ಅದೇ ಹಂಗಂತ ಹಂಗದೇ ಹಂಗಂತ ಇದಾರೆ ನಮ್ದು. ಯಾಕಂದ್ರೆ ನನ್ನ ಅಕೌಂಟಲ್ಲಿ ನಾನು ಅವಾಗ್ಲೇ ಯಾರೋ ಒಬ್ರು ಫೋನ್ ಮಾಡಿದಾಗಲೇ ನಾನು ಡಿಲೀಟ್ ಮಾಡಿಬಿಟ್ಟೆ ನನ್ನ ಅಕೌಂಟಲ್ಲಿ ಇದ್ದಿದ್ನ.
ಹ್ಮ್ ಹ್ಮ್
ಸೊ ಇಷ್ಟು ಕೆಟ್ಟದಾಗಿ ಮಾಡ್ಬೇಕು ಅಂದ್ರೆ ಇದು ಯಾವ ಹಣೆ ಬರಲ್ಲ ನಾವು ಮಾಡ್ಬೇಕಿದ್ದು. ಇಪ್ಪತ್ತು ವರ್ಷದಿಂದ ನಾವು ಒಳ್ಳೆ ಹೆಸರು ತಗೊಂಬಿಟ್ಟು ಇದು ಯಾವ್ದೋ ಒಂದು ಹಾಡಿಗೋಸ್ಕರ ನಾವು ಸೊ ಇದೇನೋ
ಹ್ಮ್ ಸರ್, ಇನ್ನೊಂದು ಇನ್ನೊಂದು ಹೇಳ್ತೀನಿ ಸರ್ ನಿಮಗೆ, ಯಾವುದು ನಮ್ಮ ದೇಶದಲ್ಲ ಸರ್, ತಿಂಗಳಿಗೆ ಯಾವ್ದು ನೀವು ಜಂಗ್ಲಿ ರಮ್ಮಿ ಸರ್ಕಲ್ಲು, ಇದ್ಯಾವುದೋ ಎಂ ಪಿ ಎಲ್ಲು ಏನೇನೋ ಇದೆಯಲ್ಲ, ಡ್ರೀಮ್ ಲೆವೆನ್, ಇದು ಯಾವುದು ನಮ್ಮ ದೇಶದಲ್ಲ.
ಹಾ ಯಾವುದು ಹಾ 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 ಅಲ್ಲ ನಾನು ಸರ್ ನಾನು ನಾನು ಇನ್ನು ಇನ್ನು ನನಗೆ ಒಂದ್ ಒಂದೇ ಒಂದು ಕ್ಲಾರಿಟಿ, ನನಗೆ ಕ್ಲಾರಿಟಿ ಬೇಕು.
ಒಂದು ನನ್ನ ಮಾತು ಮುಗಿಸ್ತೀನಿ ಸರ್. ಹ್ಮ್
ನಾನು ಇದು ಲೀಗಲ್ ಲೀಗಲ್ ಅಂದಿದ್ದು ಲೀಗಲ್ ಆಗಿ ಇದು ಇದೆ ಅಂತ ಅಂದ್ರು.
ಸರ್, ಲೀಗಲ್ ಹೇಗೆ ಗೊತ್ತಾ ಸರ್, ಅದು ಅದೊಂದು ಸ್ಕಿಲ್ ಗೇಮ್ ಅಂತ ಲೀಗಲ್ ಮಾಡಿದ್ದಾರೆ. ಬಟ್ ಈ ಕಂಪ್ನಿಯವ್ರು ಏನ್ ಮಾಡ್ತಾರೆ, ಒಳಗಡೆ ಬೆಟ್ಟಿಂಗ್ ಆಡಿಸ್ತಾ ಇದಾರೆ.
ಹಾ
ದುಡ್ಡು ಕಟ್ಟೋದಿದೆ, ದುಡ್ಡು ಕಟ್ಟೋದು ಯಾವ್ದನ್ನು ಲೀಗಲ್ ಮಾಡಕ್ ಸಾಧ್ಯ ಇಲ್ಲ ಸರ್.
ಹಾ ಹಾ ಹಾ
ದುಡ್ಡು ಕಟ್ಟಿ ಗೇಮ್ ಆಡೋದು ಬೆಟ್ಟಿಂಗ್ ಆಗುತ್ತೆ ಹೊರತು ಅದ್ಯಾವ್ದು ಸ್ಕಿಲ್ ಗೇಮ್ ಆಗಲ್ಲ ಸರ್.
ಹಾ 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 ಇದು ಗೌರ್ಮೆಂಟ್ ಇಂದ ಅಪ್ರೂವ್ಡ್ ಅಲ್ಲ ಹಂಗಾರೆ?
ಗೌರ್ಮೆಂಟ್ ಅಪ್ರೂವ್ ಯಾಕೆ ಕೊಟ್ಟಿದೆ ಅಂದ್ರೆ ಸ್ಕಿಲ್ ಗೇಮ್ ಅಂತ ಕೊಟ್ಟಿದೆ, ಜೂಜಾಡಿ ಅಂತ ಕೊಟ್ಟಿಲ್ಲ.
ಹಾ
Betting betting app betting game ಅಂತ ಅಪ್ರೂವಲ್ ಕೊಟ್ಟಿಲ್ಲ. ಇವರು ಕಂಪ್ನಿಯವರು ಸ್ಕಿಲ್ ಗೇಮ್ ಅಂತ ಅಪ್ರೂವಲ್ ತಗೊಂಡಿರೋದು, ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸ್ಕಿಲ್ ಗೇಮ್ ಅಂತ ಮೆನ್ಷನ್ ಮಾಡಿ ಅಪ್ರೂವಲ್ ತಗೊಂಡಿದ್ದಾರೆ. ಬಟ್ ಇದು ಒಳಗಡೆ ಕಾಸು ಕೊಟ್ಟು ಆಡೋ ಸರ್, ನೀವು ಜನರಲ್ ಆಗಿ ಥಿಂಕ್ ಮಾಡಿ, ಕಾಸು ಕೊಟ್ಟು ಆಡೋದು ಬೆಟ್ಟಿಂಗ್ ಆಗುತ್ತಾ ಸ್ಕಿಲ್ ಗೇಮ್ ಆಗುತ್ತಾ?
ಹ್ಮ್ ಹ್ಮ್ ಅಲ್ಲ, ನನ್ಗೆ ನಾನು ಅದು ಜೂಜು ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ನನಗದು ಬ್ಲೈಂಡ್ ಆಗಿ ಮಾಡ್ದಂಗೆ ಆಯ್ತು. ನನಗೆ ಇದು ಯಾವ ಯಾವ ಹಣ ಬರ ಆಗುತ್ತೋ ಸುಮ್ಮನೆ ಇರ್ಲಾರ್ದಂಗೆ ಮಾಡ್ಬಿಟ್ಟು ಅನ್ಸ್ಬಿಟ್ಟೆ
ಸುಮಾರು ಸುಮಾರು ಅಭಿಮಾನಿಗಳು ಕಳ್ಕೊಂತ ಇದ್ದೀರಾ ಇದರಿಂದ. ಅರ್ಥ ಮಾಡ್ಕೊಳ್ಳಿ, ಯಾವುದು ನಮ್ಮ ದೇಶದ್ದಲ್ಲ, ಎಲ್ಲ ಹೊರದೇಶದವರು.
ಅದೇ.
ತಿಂಗಳಿಗೆ ಕಮ್ಮಿ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದಿಂದ ಮೂವತ್ತು ಸಾವಿರ ಕೋಟಿ ಲೂಟ್ ಆಗ್ತಾ ಇದೆ ದೇಶದ ಹಣ. ಮತ್ತೆ ಇದುವರೆಗೂ ಮೂವತ್ತ್ ಮೂರು ಜನ ಸತ್ತಿದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡು.
ಹ್ಮ್
ಹೆಂಗೆ ಎಂ ಪಿ ಎಲ್ ಆಡ್ ಕೊಟ್ಟವನ್ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈ ರೀತಿ ಪರಿಸ್ಥಿತಿ ಇದೆ.
ಹ್ಮ್
ಇದು ಜೂಜಿಗೆ ಎಷ್ಟು ಎಷ್ಟೋ ಜನ ಬೀದಿ ಬಂದ್ಬಿಟ್ಟಿದ್ದಾರೆ ಆಡಿ. ಪಾಪ ಮಕ್ಕಳು ಗೊತ್ತಾಗಲ್ಲ ಸರ್ ಯುವಕರಿಗೆ. ನಿಮ್ಮ ನಿಮ್ಮ ಮಾತು ನಂಬರು ತುಂಬಾ ಜನ ಇರ್ತಾರೆ.
ಹ್ಮ್ ಹ್ಮ್
ಇವು ನಮ್ಮ ಕುರಿ ಪ್ರತಾಪ್ ಹೇಳಿದ್ದಾರೆ, ಟ್ರೈ ಮಾಡೋಣ. ಇದು ಯಾವ ಕೊರೋನಾ ಸ್ಟಾರ್ಟ್ ಆದಾಗಿಂದ ಈ ಹೋರಾಟ ಹೋರಾಟ ನಡೀತಾ ಇರೋದು. ಜೂಜ್ ಆಡ್ಬೇಡ್ರಿ ಆಡ್ಬೇಡ್ರಿ ಅಂದ್ರೆ ಹಂಗೆ ಹೇಳಿದ್ದಕ್ಕೆ ಮನೆಗಳ ಮೇಲೆ ಅಟ್ಯಾಕ್ ಮಾಡಿಸ್ತಾನೆ ಅಭಿಮಾನಿಗಳ ಕೈಯಿಂದ.
ಸರಿ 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 ನಿಮಗಿದೆಲ್ಲ ನಿಜವಾಗ್ಲೂ ಸರ್ ದಯವಿಟ್ಟು ನಾವು ಹಾ ಅಲ್ಲ, ಬಟ್ ಯಾರು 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 ಯಾರಿಗೆ ಹೇಳಿದ್ರೆ ಅರ್ಥ ಮಾಡ್ಕೋತಾರೋ ಇಲ್ವೋ, ಒಟ್ನಲ್ಲಿ ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ.
ಹಿಂಗೆಲ್ಲ ಇದೆ ಅದು ಜೂಜು ಸರ್. ಯಾರು ದುಡ್ಡುಗೋಸ್ಕರ ಮಾಡ್ಬೋದು ಅದನ್ನ, ಅದರಿಂದ ಹಾಳಾಗೋದು ಎಷ್ಟು ಜನ ಮನೆ.
ಸೊ ಕೇಳ್ಕೊಂಡ್ರಲ್ಲ, ಒಬ್ಬರು ಅಭಿಮಾನಿ ಕಾಲ್ ಮಾಡಿದಾಗಲೂ ಕೂಡ ತಾನು ಮಾಡಿರೋ ತಪ್ಪನ್ನು ಅರಿವಾಗಿ ತಕ್ಷಣವೇ ಆ ಪೋಸ್ಟನ್ನು ಡೆಲೀಟ್ ಮಾಡಿ, ನಾನು ನಿಮ್ಗೇನು ಅಗ್ರಿಮೆಂಟ್ ಆಗಿದೆಯೋ ಆ ದುಡ್ಡನ್ನು ವಾಪಸ್ ಕೊಟ್ಬಿಡ್ತೀನಪ್ಪ, ನಾನು ಅಷ್ಟು ವರ್ಷದಿಂದ ಸಂಪಾದನೆ ಮಾಡ್ಕೊಂಡು ಬಂದಿರೋ ಈ ಹೆಸರನ್ನ ನಾನು ಉಳಿಸ್ಕೊಬೇಕು, ಇದನ್ನು ಯಾವುದೇ ಕಾರಣಕ್ಕೂ ಕಳ್ಕೊಬಾರ್ದು ಅಂತ ಹೇಳ್ತಾರೆ. ಅದು ಅವರು ದೊಡ್ಡ ಗುಣ. ಆವತ್ತು ಜನ ಅವ್ರಿಗೆ ಕಮೆಂಟಲ್ಲಿ ಬೈದರು ಬಿಟ್ಟು ಅಂತಂದರೆ ಒಂದು ಸಲ ಅವ್ರ ಕಡೆಯಿಂದ ಈ ಥರ ರಿಪ್ಲೈ ಬಂದ ತಕ್ಷಣ ಜನ ಯಾರೂ ಕೂಡ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ. ಈವನ್ ಇವತ್ತು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಕುರಿ ಪ್ರತಾಪ್ ಅವರು ಈ ಥರ ಜೂಜಿನ ಅಪ್ಲಿಕೇಶನ್ಗಳನ್ನ ಪ್ರಮೋಟ್ ಮಾಡಿದ್ದಾರೆ ಅಂತ ಯಾರಿಗೂ ನೆನಪೇ ಇಲ್ಲ. ಅಂತಂದರೆ ಅವ್ರಿಗೆ ಬಂದಿದ್ದಂಥ ಕಳಂಕನ ಅಷ್ಟು ಬೇಗ ಅವರು ತೀರಿಸ್ಕೊಂಡು ಹೊರಟೋದ್ರು. ಅದೇ ರೀತಿ ನೀವು ತೀರಿಸ್ಕೊಂತು ಅಂತಂದರೆ ನಿಮ್ಮ ತಂದೆ ಟೈಮಿಂದ ಆ ಏನು ಹೆಸರು ಲೆಜೆಸಿ ಉಳ್ಕೊಂಬಂದಿದೆಯೋ ಅದು ಜನರ ಹತ್ರ ಹಂಗೆ ಉಳ್ಕೊಳ್ಳುತ್ತೇನೋ, ಅಥವಾ ಇದನ್ನೇ ಏನಾದರೂ ಕಂಟಿನ್ಯೂ ಮಾಡ್ತು ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ಇನ್ನು ಮುಂದಿಂದು ನಿಮಗೆ ಬಿಟ್ಟಿದ್ದು. ಕಾನೂನು ಸಮಸ್ಯೆ ನಿಮಗೆ ಬರ್ ಬರದೇ ಇರ್ಬೋದು ಈ ಅಪ್ಲಿಕೇಶನ್ನಿಂದ, ಆದರೆ ಜನಗಳ ಒಂದು ಮನಸ್ಸಿಂದ ಅಂತೂ ಆ ಸ್ಥಾನನ ಎಲ್ಲೋ ನೀವು ಕಳ್ಕೊಂಬಿಡ್ತೀರೇನೋ ಅಂತ ನನಗನ್ಸುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ, ಮನೇಲಿ ಕೂತ್ಕೊಂಡು ಅದನ್ನು ಇದು ಮಾಡಿಕೊಂಡು, ಮೇ ಬಿ ನಾನು ನಿಮಗಿಂತ ಚಿಕ್ಕ ಹುಡುಗ, ಬಟ್ ನಾನೊಂದು ಸಜೆಷನ್ ಹೇಳ್ತಾ ಇದ್ದೀನಿ ಒಬ್ಬ ತಮ್ಮನಾಗಿ, ನೀವು ಒಂದು ಸಲ ಕೂತು ಮಾತಾಡ್ಕೊಳ್ಳಿ ಸರ್. ಇಷ್ಟು ಹೇಳ್ತಾ ನೆಕ್ಸ್ಟು ಇನ್ನೂ ಸುಮಾರು ಸೆಲೆಬ್ರಿಟೀಸ್ಗಳು, ಹೀರೋಗಳು ಎಲ್ಲರೂ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಆ್ಯಸ್ ಯೂಶ್ವಲ್ ನಾವು ಹೇಳ್ದಂಗೆ ಕಾನೂನಿಗೆ ಬದ್ಧವಾದಂಥ ಅಪ್ಲಿಕೇಶನ್ಗಳನ್ನ ಮಾಡಿದ್ದಾರೆ. ಆದರೆ ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಎಂಥ ಒಬ್ಬ ದೊಡ್ಡ ಕ್ಲೆವರು ಕೂಡ ಎಲ್ಲೋ ಒಂದು ಕಡೆ ಕಾಲು ಜಾರಬಹುದು. ಆ ಜಾರಿದ್ರೆ ಆ ಟೈಮಲ್ಲಿ ನೀವು ಕೂಡ ಲೀಗಲಾಗಿ ಸಮಸ್ಯೆಗಳನ್ನ ಗ್ಯಾರಂಟಿ ಎದುರಿಸ್ತೀರಾ. ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ನಾನು ಖಂಡಿತವಾಗ್ಲೂ ಹೆಸರು ಹೇಳೇ ಹೇಳಬೇಕಾಗತ್ತೆ. ಇಷ್ಟು ಹೇಳ್ತಾ ಮತ್ತೆ ನಮ್ಮ ಸ್ವಾಮಿಯವ್ರ ವಿಚಾರಕ್ಕೆ ಬರೋದಾದರೆ, ಸ್ವಾಮಿಯವರೇ ಕೊನೆಯದಾಗಿ ಯೋಚನೆ ಮಾಡಿ, ಇದಿಷ್ಟೇ ಅಲ್ಲ, ಇನ್ನೂ ರೆಡಿಯಾಗಿದ್ದಾವೆ ಆಲ್ರೆಡಿ, ಎಲ್ಲ ಫುಲ್ ರೆಡಿ, ಓಕೆನಾ? ಸೊ ಇದ್ರ ಮೇಲೆ ನಾನು ನಿಮಗೇನು ಹೇಳಲ್ಲ. ಸೊ ನೀವು ಇನ್ನೂ ಕರ್ನಾಟಕದ ಜನತೆಗೆ ಪೆಟ್ರೋಲ್ ಬೇಕಾ ಪೆಟ್ರೋಲ್ ಬೇಕಾ ಅಂತ ಅಂದ್ಕೊಂಡು ಹೀಯಾಳಿಸ್ಕೊಂಡೇ ಇತ್ತು ಅಂತಂದರೆ ನಿಮ್ಮ ಚಾಯ್ಸು ಅಲ್ವೇನಾ? ಆ ಅಲ್ವಾ? ಪೆಟ್ರೋಲ್ ಬೇಕಾ ಪೆಟ್ರೋಲ್ ಬೇಕಾ ಅಂತ ಹೇಳೋದೇ ಆಗತ್ತೆ. ಆ ಲಾಸ್ಟಿಗೆ ಪೆಟ್ರೋಲೇ ಗತಿ ಆಗುತ್ತೆ. ಹೆಸರು ಉಳಿಸ್ಕೊಳಕ್ಕೆ ಟ್ರೈ ಮಾಡಿ ಅಷ್ಟೇ, ನಾ ಇನ್ನೇನು ಹೇಳಲ್ಲ. ನಮಗೇನು ಪರ್ಸ್ನಲ್ ಜಲಸು ಏನೂ ಇಲ್ಲ, ಅಥವಾ ಜೀವನ ಮಾಡಬೇಕು ಫೈನೆ, ಅದು ಒಳ್ಳೆ ರೀತಿ ಮಾಡಬೇಕು. ನನಗೆ ನನ್ನ ಕರ್ನಾಟಕ ಜೂಜು ಮುಕ್ತ ಕರ್ನಾಟಕ ಆಗಬೇಕು. ಇಷ್ಟು ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.